ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir, Hyundai Ascent ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ಸರ್, ಎರಡು ಸಾವಿರದ ಒಂದು.
ಎರಡು ಸಾವಿರದ ಒಂದರ ಮಾಡಲ ಅದು?
ಹ್ಞೂ.
ಓನರ್ ಎಷ್ಟಾಗಿದ್ರಲ್ಲ ಗಾಡಿ?
ಸರ್, ಓನರು ನಾಲ್ಕು ಓನರ್ ಆಗಿದ್ದಾರೆ.
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್?
बच्चे खिलो वहाँ जा खेलो खड़ा करो उसके में.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ರನ್ನಿಂಗ್ ಐತೆ, ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಆಗಿದೆ ಸರ್, ರನ್ನಿಂಗು ನಿಮಗೆ ಒಂದು ತೊಂಬತ್ತೊಂದು ಸಾವಿರ ನೋಡಿದೆ.
ಟೈರ್ ಕಂಡೀಷನ್?
ಚೆನ್ನಾಗೈತೆ, ನಾಲ್ಕು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಐತೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜು ಕೊಡುತ್ತೆ ಸರ್, ನಿಮಗೆ ಒಂದು ಹದಿನೈದು ಬರುತ್ತೆ.
ಹದಿನೈದು ಕೊಡುತ್ತೆ.
ಹ್ಞೂ.
ಫೀಚರ್ಸ್ ಎಲ್ಲ ಗಾಡಿದು ಒಳಗಡೆ?
ಹಾಂ.
ಫೀಚರ್ಸ್ ಚೆನ್ನಾಗಿ
A C, power steering, four door window, centre lock.
Central lock, system.
ಹ್ಞೂ.
ಎಲ್ಲ ಬರುತ್ತೆ. ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಏನಿಲ್ಲ, ಏನಿಲ್ಲ.
ಆ ಥರ ಏನಿಲ್ಲ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಹ್ಞೂ ಹ್ಞೂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಚೆನ್ನಾಗದೆ.
ಇಂಜಿನ್ ನೀಟಾಗೈತೆ.
ಹ್ಞೂ.
ಹದಿನಾಲ್ಕು ಹದಿನೈದು ಬರುತ್ತೆ ಮೈಲೇಜು?
हसीम हसीम क्या कर रहा बा? ಬ್ಯಾಟ್ರಿ ಫುಜಾತಿ ಸರ್, ಹೇಳಿ.
ಹದಿನಾಲ್ಕು ಹದಿನೈದು ಬರುತ್ತಲ್ಲ ಮೈಲೇಜು?
ಹಾಂ, ಹದಿನೈದು ಬರುತ್ತೆ.
ಲೊಕೇಶನ್ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹಾಂ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಎಂಬತ್ತೊಂಬತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹಾಂ.
ಎಂಬತ್ತು ಸಾವಿರ ರೂಪಾಯಿ ಫೈನಲ್ ಕೊಡ್ತೀನಿ, ಡೆಡ್ ಫೈನಲ್.
ಎಂಬತ್ತೊಂಬತ್ತು ಹೇಳ್ತಾ ಇದ್ದೀರಾ, ಫೈನಲ್ ಎಂಬತ್ತು ಸಾವಿರಕ್ಕೆ ಆಗುತ್ತೆ ಇದು?
ಹ್ಞೂ.
ಎಂಬತ್ತು ಸಾವಿರ ಫೈನಲ್.
ಫೈನಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.